ಈ ಇಫ್ತಾರ್ನಲ್ಲಿ ಎಲ್ಲ ಸಮುದಾಯದ ಬಂಧುಗಳು ಜೊತೆಯಾಗಿ ಸೇರಿ ಇಫ್ತಾರ್ ನಡೆಸುವಂಥದ್ದು, ಹಾಗೆ ಇಫ್ತಾರ್ಗೆ ಭಾಗವಹಿಸುವಂಥದ್ದು, ಅದೊಂದು ಸೌಹಾರ್ದ ಭಾರತವನ್ನು ಇಲ್ಲಿ ಎತ್ತಿ ತೋರಿಸ್ತಾ ಇದೆ ಅನ್ನುವಂಥದ್ದು ಕೂಡ. ನಾನು ತಮಾಷೆಯಾಗಿ ಅವರ ಜೊತೆ ಕೇಳಿದೆ, ನೋಂಪುಡ್ಚಿರೆ ನೀ ಅಂತ, ಆ ನೋಂಪುಡ್ಚಿರೆ ನಾನಿ ಅಂತೇಳಿ.
ಯಾವ ಒಂದು ಭೇದ ಭಾವ ಇಲ್ಲದೆ ಕೂಡ ನಾವು ಹಿಂದೂ, ಕ್ರೈಸ್ತರು, ಮುಸಲ್ಮಾನರನ್ನು ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಟ್ಟಾಗಿ ಕೂತು ತಿಂದಿದ್ದೇವೆ. ನಿಜವಾಗ್ಲೂ ತುಂಬ ಖುಷಿಯಾಗಿದೆ.
ಬಾಂಗ್ ಆಗುವವರೆಗೆ ಕೂಡ ಮಕ್ಕಳು ಯಾರು ಕೂಡ ಒಂದು ತುಂಡು ಅಗುಳನ್ನು ಕೂಡ ಬಾಯಿಗೆ ಹಾಕದೆ ಆ ಕಾಯುವಿಕೆ ಉಂಟಲ್ಲ, ಅದು ತುಂಬ ಇಷ್ಟ ಆಗಿದೆ.
ಮಂಗಳೂರಿನಲ್ಲಿ ಆಗಿರ್ಬೋದು, ಇಡೀ ಭಾರತದಲ್ಲೇ ಎಲ್ಲೋ ಒಂದು ಕಡೆ ಕೋಮು ಗಲಭೆ ಎಬ್ಬಿಸುವಂಥದ್ದು, ಕೋಮು ಭಾವನೆಯಿಂದ ಇನ್ನೊಬ್ಬರನ್ನು ತುಚ್ಛವಾಗಿ ನೋಡುವಂಥದ್ದು ಆಗಿರ್ಬೋದು, ಆ ರೀತಿಯ ಘಟನೆಗಳೆಲ್ಲ ನಡೀತಾ ಇದೆ.
ನಮ್ಮ ಊರಿನಲ್ಲಿ ಒಂದು ಸೌಹಾರ್ದತೆಯನ್ನು ಕಾಪಾಡೋದು ಭಾರಿ ಮುಖ್ಯವಾಗಿದೆ. ಯಾಕಂದರೆ ನಮ್ಮ ಜಿಲ್ಲೆಯನ್ನು ಈಗಾಗಲೇ ಒಂದು ಕೋಮು ದ್ವೇಷ ಹರಡುವಂಥ ಹಲವಾರು ಸಂಘಟನೆಗಳು ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಅದಲ್ಲದೆ ಕೋಮುವಾದಿಗಳ ಒಂದು ಪ್ರಯೋಗಶಾಲೆ ಕೂಡ ಅಂತ ಒಂದು ಕೆಟ್ಟ ಹೆಸರನ್ನು ನಮ್ಮ ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ.
DYFI ಆಯೋಜಿಸಿದ ಇಫ್ತಾರ್ ಕೂಟ ಏನಿದೆ, ಹೋದ ವರ್ಷ ಕೂಡ ಬಂದಿದ್ದೆ, ಇಲ್ಲಿ ತುಂಬ ಖುಷಿಯಾಗಿತ್ತು. ಯಾಕೆ ಹೇಳಿದರೆ ಒಂದು ಮುಸ್ಲಿಂ ಸಮುದಾಯ ಮಾತ್ರವೇ ಒಂದು ಇಫ್ತಾರ್ ನಡೆಸಿ, ಮುಸ್ಲಿಂ ಸಮುದಾಯ ಮಾತ್ರ ಇಫ್ತಾರ್ ಕೂಟಕ್ಕೆ ಭಾಗವಹಿಸುವುದು ಒಂದು ರೀತಿಯ ಬೇರೆ ಕಾರ್ಯಕ್ರಮ. ಆದರೆ ಈ ಇಫ್ತಾರ್ನಲ್ಲಿ ಎಲ್ಲ ಸಮುದಾಯದ ಬಂಧುಗಳು ಜೊತೆಯಾಗಿ ಸೇರಿ ಇಫ್ತಾರ್ ನಡೆಸುವಂಥದ್ದು, ಹಾಗೆ ಇಫ್ತಾರ್ಗೆ ಭಾಗವಹಿಸುವಂಥದ್ದು, ಅದೊಂದು ಸೌಹಾರ್ದ ಭಾರತವನ್ನು ಇಲ್ಲಿ ಎತ್ತಿ ತೋರಿಸ್ತಾ ಇದೆ ಅನ್ನುವಂಥದ್ದು ಕೂಡ. ಮತ್ತೊಂದು ಎಂತ ಹೇಳಿದರೆ, ಹೋದ ವರ್ಷ ಕೂಡ ನಾನು ಇಲ್ಲಿ ಭಾಗವಹಿಸಿದ್ರಿಂದ ಹೋದ ವರ್ಷ ಈ ವರ್ಷ ಒಂದು ಖುಷಿ ಕೊಟ್ಟಿದೆ. ಈ ಸಲ ಕೂಡ ನನಗೆ ಭಾಗವಹಿಸಬೇಕು ಅಂತೇಳಿ ಆಸೆ ಇತ್ತು. ಮಂಗಳೂರಿನಲ್ಲಿ ಆಗಿರ್ಬೋದು, ಇಡೀ ಭಾರತದಲ್ಲೇ ಎಲ್ಲೋ ಒಂದು ಕಡೆ ಕೋಮು ಗಲಭೆ ಎಬ್ಬಿಸುವಂಥದ್ದು, ಕೋಮು ಭಾವನೆಯಿಂದ ಇನ್ನೊಬ್ಬರನ್ನು ತುಚ್ಛವಾಗಿ ನೋಡುವಂಥದ್ದು ಆಗಿರ್ಬೋದು, ಆ ರೀತಿಯ ಘಟನೆಗಳೆಲ್ಲ ನಡೀತಾ ಇದೆ. ಕೋಮು ಗಲಭೆಗಳಾಗಿರ್ಬೋದು, ಸಣ್ಣ ಪುಟ್ಟದಿಂದ ಹಿಡಿದು ದೊಡ್ಡ ದೊಡ್ಡ ಗಲಭೆಗಳು ನಮ್ಮ ಭಾರತದಲ್ಲಿ ನಡೀತಾ ಇದೆ, ನಡೀತಾ ಇತ್ತು ಕೂಡ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಇದೇನು ನಾವು ಇಫ್ತಾರ್ ಕೂಟ ಆಗಿರ್ಬೋದು, ಕ್ರಿಸ್ಮಸ್ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ದೀಪಾವಳಿ ಅಂತ ಕಾರ್ಯಕ್ರಮ ಆಗಿರ್ಬೋದು, ದಸರಾ ಕ್ರೀಡಾಕೂಟ ಆಗಿರ್ಬೋದು, ಎಲ್ಲರನ್ನು ಸೇರಿಸಿಕೊಂಡು ಮಾಡುವಂಥದ್ದು. ಇತ್ತೀಚೆಗೆ ದಸರಾ ಕಾರ್ಯಕ್ರಮ ಕೂಡ ಎಲ್ಲರೂ ಸೇರಿ ಕೂಡ ಮಾಡಿರುವಂಥದ್ದು ಮಂಗಳೂರಿನಲ್ಲಿ ದೊಡ್ಡ ಹೆಸರು ಕೂಡ ಆಗಿದೆ. ಇಂಥ ಕಾರ್ಯಕ್ರಮದಿಂದ ನಾವು ಸೌಹಾರ್ದತೆಯನ್ನು ತೋರಿಸ್ಬೋದು, ಜಾತ್ಯತೀತ ಭಾರತವನ್ನು ಇನ್ನೂ ಕೂಡ ಎತ್ತಿ ಹಿಡಿಬಹುದು ಅನ್ನುವಂಥದ್ದು ನನ್ನ ಅನಿಸಿಕೆ.
ಆ DYFIಯ ಗ್ರಾಮ ಸಮಿತಿ ವತಿಯಿಂದ ನಡೆದ ಈ ಒಂದು ಇಫ್ತಾರ್ ಕೂಟ ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ನಾನು ಇದು ಫಸ್ಟ್ ಟೈಮ್ ಬರೋದು ಇಲ್ಲಿಗೆ. ಆದರೂ ಆ ಒಂದು ಒಗ್ಗಟ್ಟು ನಿಜವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನೋದೇ ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಒಂದು ಒಳ್ಳೆಯ ರೀತಿಯಲ್ಲಿ, ಅಂದರೆ ಆ ಬಾಂಗ್ ಆಗುವ ತನಕ ಪಾಪ ಆ ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಒಂದು ಏನು ಒಂದು ತುಂಡು ಕೂಡ ಮುಟ್ಟದೆ ತುಂಬ ಕಾಯ್ತಾ ಇದ್ರು ಪಾಪ ತಾಳ್ಮೆಯಿಂದ. ನಮ್ಗಷ್ಟು ತಾಳ್ಮೆ ಇಲ್ಲ, ಆದ್ರೂ ಪಾಪ ಅವ್ರು ಕಾದಿ ಕೂತು ಅಷ್ಟ ನಂತರ ಬಾಂಗಾದ ನಂತರ ಪಾಪ ತಿಂದಿದ್ದಾರೆ. ನಿಜವಾಗ್ಲೂ ಒಂಥರ ಖುಷಿ ಆಗ್ತದೆ. ಇನ್ನು ಮುಂದಕ್ಕೆ ಕೂಡ ಈ ಒಂದು ಕಾರ್ಯಕ್ರಮ ಮುಂದುವರಿಬೇಕು ಅಂತ ನಮ್ಮ ಒಂದು ಆಶೆ. ಅದೇ ರೀತಿ ಇಲ್ಲಿ ಯಾವ ಒಂದು ಭೇದ ಭಾವ ಇಲ್ಲದೆ ಕೂಡ ನಾವು ಹಿಂದೂ, ಕ್ರೈಸ್ತರು, ಮುಸಲ್ಮಾನರನ್ನು ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಟ್ಟಾಗಿ ಕೂತು ತಿಂದಿದ್ದೇವೆ. ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ.
ಸರ್, ನಾವು DYFIಯಿಂದ ಇಲ್ಲಿ ಒಂದು ಇಫ್ತಾರ್ ಕೂಟ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಾನು ಪ್ರಥಮತವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇಂಥ ಒಂದು ಇಫ್ತಾರ್ನಂಥ ಒಂದು ಸೌಹಾರ್ದತೆ ಬೆರೆಯುವಂಥ ಕಾರ್ಯಕ್ರಮಗಳು ಭಾರಿ ಅಗತ್ಯತೆ ಇದೆ. ಅದು ದೇಶಕ್ಕೆ ಕೂಡ ಹೌದು, ಊರಿಗೆ ಕೂಡ ಹೌದು. DYFI ಈ ಮಧ್ಯೆ ಸೌಹಾರ್ದತೆಯನ್ನು ಬೆಳೆಸಲಿಕ್ಕೆ ನಿರಂತರವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದು ಮುಸ್ಲಿಮರ ಹಬ್ಬ ಇಫ್ತಾರ್ ಇರ್ಬೋದು, ಕ್ರಿಶ್ಚಿಯನ್ ಅವರ ಕ್ರಿಸ್ಮಸ್, ಸೌಹಾರ್ದ ಕ್ರಿಸ್ಮಸ್ ಇರ್ಬೋದು, ಹಾಗೆ ಹಿಂದೂಗಳ ಒಂದು ಸೌಹಾರ್ದಯುತವಾಗಿ ದೀಪಾವಳಿ ಕಾರ್ಯಕ್ರಮ, ಇಂಥ ಮೂರು ಧರ್ಮದ ಕಾರ್ಯಕ್ರಮವನ್ನು ನಿರಂತರವಾಗಿ ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಯಾಕಂದರೆ ನಮ್ಮ ಊರಿನಲ್ಲಿ ಒಂದು ಸೌಹಾರ್ದತೆಯನ್ನು ಕಾಪಾಡೋದು ಭಾರಿ ಮುಖ್ಯವಾಗಿದೆ. ಯಾಕಂದರೆ ನಮ್ಮ ಜಿಲ್ಲೆಯನ್ನು ಈಗಾಗಲೇ ಒಂದು ಕೋಮು ದ್ವೇಷ ಹರಡುವಂಥ ಹಲವಾರು ಸಂಘಟನೆಗಳು ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಅದಲ್ಲದೆ ಕೋಮುವಾದಿಗಳ ಒಂದು ಪ್ರಯೋಗಶಾಲೆ ಕೂಡ ಅಂತ ಒಂದು ಕೆಟ್ಟ ಹೆಸರನ್ನು ನಮ್ಮ ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ. ಇಂಥ ಒಂದು ಆ ಕೆಟ್ಟ ಹೆಸರನ್ನು ತೆಗೆದು ಹಾಕಲಿಕ್ಕೆ ಇದೇ ಒಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಜನ ಭಾಗವಹಿಸಿ ಇಂಥ ಒಂದು ಹೆಸರನ್ನು ಒಂದು ತೆಗೆದು ಹಾಕಬೇಕು ಅಂತೇಳಿ DYFI ನಿರಂತರವಾಗಿ ಕೆಲಸ ಮಾಡುತ್ತಿದೆ. ಆ ಒಂದು ಕೆಲಸದ ಭಾಗವಾಗಿ ನಾವು ಇಂಥ ಒಂದು ಸೌಹಾರ್ದಯುತವಾದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಮನುಷ್ಯರ ಮನುಷ್ಯರ ಮಧ್ಯೆ ದ್ವೇಷದ ಭಾವನೆಯನ್ನು ಸೃಷ್ಟಿ ಮಾಡಿ ಇದರಿಂದಾಗಿ ರಾಜಕೀಯಕ್ಕೆ ಲಾಭ ಆಗುವ ರೀತಿ ಒಂದು ಧ್ರುವೀಕರಣ ಮಾಡುವಂಥದ್ದು ತುಂಬ ಖೇದಕರದ ವಿಷಯ. ಈ ದೇಶದಲ್ಲಿ ಸೌಹಾರ್ದತೆಯನ್ನು ಉಳಿಬೇಕಾದ್ರೆ ನಾವು ಇಂಥ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಬೇಕು.
ಏನು ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಒಂದು ಶಿಸ್ತುಬದ್ಧವಾಗಿ ಕೂತು ಅವರ ಆಜಾನ್ ಬಾಂಗ್ ಆಗುವವರೆಗೆ ಕೂಡ ಮಕ್ಕಳು ಯಾರು ಕೂಡ ಒಂದು ತುಂಡು ಅಗುಳನ್ನು ಕೂಡ ಬಾಯಿಗೆ ಹಾಕದೆ ಆ ಕಾಯುವಿಕೆ ಉಂಟಲ್ಲ, ಅದು ತುಂಬ ಇಷ್ಟ ಆಗಿದೆ. ಆಮೇಲೆ ಒಂದು ಕೋಮು ಗಲಭೆಯಿಂದ ನಲುಗಿದೆ ನಮ್ಮ ಜಿಲ್ಲೆ. ಅದರ ಎಡೆಯಲ್ಲಿ ನಮ್ಮ ಯುವಕರು, DYFIನ ಯುವಕರು ಈ ಒಂದು ರೀತಿಯ ಕೂಟವನ್ನು ಮಾಡಿ, ಇಫ್ತಾರ್ ಕೂಟವನ್ನು ಮಾಡಿ, ಇಲ್ಲಿ ನಾವು ಹಿಂದೂ ಬರೇ ಒಂದು ಮುಸ್ಲಿಮರಿಗೆ ಮಾತ್ರ ಅಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲರನ್ನು ಜೊತೆ ಸೇರಿಸಿ ಒಂದು ಕೂಟವನ್ನು ಮಾಡಿದರೆ ತುಂಬ ಇಷ್ಟವಾಗಿದೆ. ಇದು ಖಂಡಿತವಾಗಿ ಮುಂದುವರಿಬೇಕು ಮತ್ತು ನಮ್ಮ ಭಾತೃತ್ವವನ್ನು ನಾವು ಜಗತ್ತಿಗೆ ಸಾರಬೇಕು ಅಂತ ನನ್ನದೊಂದು ಹಂಬಲ.
DYFI Bengre ಗ್ರಾಮ ಸಮಿತಿ ಕಳೆದ ಹಲವು ವರ್ಷಗಳಿಂದ ಇಫ್ತಾರ್ ಕೂಟ ಹಮ್ಮಿಕೊಳ್ತಾ ಬಂದಿದೆ.
ಇಲ್ಲಿ ನಮ್ಮ Bengre ಪ್ರದೇಶದ ಬೇರೆ ಬೇರೆ ಭಾಗಗಳಲ್ಲಿ ಮುಂಚೆ ಹಮ್ಮಿಕೊಳ್ತಾ ಇದ್ದೇವೆ. ಅದು ಮುಖ್ಯ ರಸ್ತೆಯಲ್ಲಿ ಇರ್ಬೋದು ಅಥವಾ ಸೂಪರ್ ಸ್ಟಾರ್ ಗ್ರೌಂಡ್ ಬಳಿ, ಇಲ್ಲದಿದ್ದರೆ ನಮ್ಮ ಕಸ್ಬಾ ಫುಟ್ಬಾಲ್ ಆಟದ ಮೈದಾನದ ಬಳಿ ಎಲ್ಲ ಹಮ್ಮಿಕೊಳ್ತಾ ಇದ್ದೆವು. ಕಳೆದ 2-3 ವರ್ಷಗಳಿಂದ ನಾವಿಲ್ಲಿ ಈ ನಮ್ಮ ಮುಖ್ಯ Bengreಯ ಕಡವಿನ ಬಳಿ ಹೆಚ್ಚು ಜನ ಸೇರುವಂಥ ಪ್ರದೇಶದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರಲ್ಲೂ ನಮಗೆ ಮತ್ತು ಇಲ್ಲಿಯ ರಿಕ್ಷಾ ಚಾಲಕ ಮಾಲಕ ಸಂಘದವರು ಅವರು ನಮಗೆ 2-3 ವರ್ಷದಲ್ಲಿ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಅವರು ನಮ್ಮ ಕಾರ್ಯಕ್ರಮಕ್ಕೆ ಹಣ್ಣು ಹಂಪಲು ಕೊಡುವಂಥ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಾವು ಇಲ್ಲಿ ಇಫ್ತಾರ್ ಕಾರ್ಯಕ್ರಮ ಎಲ್ಲ ಸರ್ವಧರ್ಮರನ್ನು ಸೇರಿಸಿ ಹೆಚ್ಚಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲ ವರ್ಷವೂ ಜಾಸ್ತಿ ಮಕ್ಕಳು ಬರ್ತಾರೆ. ನಾವು ಮಕ್ಕಳಿಗೆ ಬೇರೆ ಬೇರೆ DYFI ಇಲ್ಲಿ ಸಾಂಸ್ಕೃತಿಕ ಕಾರ್ಯ ಮಾಡುತ್ತೆ, ಅದೇ ರೀತಿ ಕ್ರೀಡಾ ಫುಟ್ಬಾಲ್ ಕಾರ್ಯಕ್ರಮ ಮಾಡುತ್ತೆ. ಬೇರೆ ಬೇರೆ ರೀತಿಯಲ್ಲಿ DYFI Bengreಯ ಜನರ ಮಧ್ಯೆ ಹೋರಾಟ, ಅದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನಿರಂತರವಾಗಿ DYFI Bengreಯಲ್ಲಿ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಜಿಲ್ಲೆಯಲ್ಲಿ ಸಹ DYFI Deepavali ಹಬ್ಬ ಇರ್ಬೋದು, ಅದೇ ರೀತಿ ಕ್ರಿಸ್ಮಸ್ ಹಬ್ಬ ಇರ್ಬೋದು, ಬೇರೆ ಬೇರೆ ಸೌಹಾರ್ದ ಹಬ್ಬಗಳನ್ನು ಜನರನ್ನು ಜಾತ್ಯತೀತವನ್ನು ಬೆಳೆಸುವ ದೃಷ್ಟಿಯಲ್ಲಿ ಇಂಥ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಕೋಮುವಾದವನ್ನು ಪ್ರಚೋದಿಸುವ ಜನರ ಇರುವಂಥ ಕೆಲವು ಕೋಮು ಶಕ್ತಿಗಳ ಮಧ್ಯೆ ನಾವು ಈ ಭಾರತ ದೇಶದಲ್ಲಿ ಜಾತ್ಯತೀತವನ್ನು ಉಳಿಸುತ್ತೇವೆ, ಮನುಷ್ಯತ್ವವನ್ನು ಬೆಳೆಸ್ತೇವೆ ಅನ್ನುವ ದೃಷ್ಟಿಯಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೇವೆ. ನಮಗೆ ಎಲ್ಲ ಇವತ್ತು DYFIಯ ಎಲ್ಲ ಕಾರ್ಯಕರ್ತರು, ಅದೇ ರೀತಿ ರಿಕ್ಷಾ ಚಾಲಕ ಮಾಲಕ ಸಂಘದವರು ಎಲ್ಲರೂ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ಎಲ್ರಿಗೂ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.